ನಾಳೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಇದೆ. 100 ವರ್ಷಗಳಿಗೊಮ್ಮೆ ಬರುವಂಥ ಮೌನಿ ಅಮಾವಾಸ್ಯೆ ಎಂದು. ಸ್ನೇಹಿತರೆ, ಈ ದಿನ ಒಂದು ಪ್ಯಾಕ್ ಕಲ್ಲುಪ್ಪನ್ನು ಖರೀದಿ ಮಾಡಿಕೊಂಡು ಈ 4 ಜಾಗದಲ್ಲಿ ನೀವು ಕಲ್ಲುಪ್ಪನ್ನು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ 4 ಜಾಗದಲ್ಲಿ ಕಲ್ಲುಪ್ಪನ್ನು ಇಡೋದ್ರಿಂದ ಹಣ ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಮನೆಗೆ ಬಂದಿರುವಂಥ ಕೆಟ್ಟ ದೃಷ್ಟಿದೋಷಗಳು, ಮಾಟ ಮಂತ್ರಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಒಟ್ಟಾರೆಯಾಗಿ ಕಲ್ಲುಪ್ಪಿನಿಂದ ಈ ಒಂದು ಪರಿಹಾರವನ್ನು ನೀವು ಈ ದಿನ ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಷ್ಟೊಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಸಾಕಷ್ಟು ಜನರು ಈ ಪರಿಹಾರವನ್ನು ಮಾಡಿಕೊಂಡು ಅದರಿಂದ ಒಳ್ಳೆಯ ಒಂದು ಫಲವನ್ನು ಅನುಭವಿಸಿದರೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಕಲ್ಲುಪ್ಪಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕಲ್ಲುಪ್ಪು ಅನ್ನೋದು ಪರಮ ಪವಿತ್ರವಾದಂಥದ್ದು. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳೋ ಪರಿಹಾರ 100ಕ್ಕೆ 100ರಷ್ಟು ಫಲಿಸುತ್ತೆ ಸ್ನೇಹಿತರೆ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು, ನಮ್ಮ ತಾಯಿ ತಂದೆ ಎಲ್ಲರೂ ಕೂಡ ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡಿಕೊಂಡೇ ಇರ್ತಾರೆ. ಕಲ್ಲುಪ್ಪನ್ನು ಹಣದ ವೃದ್ಧಿಗಾಗಿ ಉಪಯೋಗಿಸ್ಕೋತೀವಿ, ಆರೋಗ್ಯ ವೃದ್ಧಿಗಾಗಿ ಉಪಯೋಗಿಸ್ಕೊತೀವಿ, ಆಹಾರದ ರುಚಿಗಾಗಿ ಉಪಯೋಗಿಸ್ಕೋತೀವಿ. ಅದೇ ರೀತಿಯಲ್ಲಿ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಉಪಯೋಗಿಸ್ಕೊಳ್ತೀವಿ ಸ್ನೇಹಿತರೆ. ಈ ರೀತಿ ಇರಬೇಕಾದ್ರೆ ಈ ಕಲ್ಲುಪ್ಪನ್ನು ನಾವು ಈ ದಿನ ಹೊಸದಾಗಿ ಕೊಂಡ್ಕೊಂಡು ತರಬೇಕು. ಮನೆಯಲ್ಲಿರುವಂಥ ಕಲ್ಲುಪ್ಪನ್ನು ಉಪಯೋಗಿಸ್ಬಾರ್ದು. ಒಂದು 20 ರೂಪಾಯಿ ಕೊಟ್ಟರೆ ಸಾಕು, ನಮಗೆ ಅಂಗಡಿಯಿಂದ ಒಂದು ಪ್ಯಾಕ್ ಕಲ್ಲುಪ್ಪು ಸಿಗುತ್ತೆ. ಈ ಕಲ್ಲುಪ್ಪನ್ನು ಶೀಘ್ರವಾಗಿ ಬೆಳಗ್ಗೆ 6ರಿಂದ 7 ಗಂಟೆ ಒಳಗಡೆನೆ ತಂದ್ಕೊಂಬಿಡಿ ಸ್ನೇಹಿತರೆ. ಫಸ್ಟ್ ಇವತ್ತು ನೀವು ಏನಕ್ಕಾದರೂ ಖರ್ಚು ಮಾಡ್ತಾ ಇದ್ದೀವಿ ಹಣ ಅಂದರೆ ಫಸ್ಟು ಕಲ್ಲುಪ್ಪಿಗೆ ಖರ್ಚು ಮಾಡಿ. ಈ ಕಲ್ಲುಪ್ಪನ್ನು ಕೊಂಡ್ಕೊಂಡು ತಂದ ನಂತರ ಸ್ನೇಹಿತರೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿರಿ. ಅನಂತರವಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡಾದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಫಸ್ಟು ನೀವು ಮಾಡ್ಕೊಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಕಲ್ಲುಪ್ಪನ್ನು ಸ್ನೇಹಿತರೆ ನೀವು 4 ಬಟ್ಲುಗಳನ್ನು ತೆಗೆದುಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ಗಾಜಿನ ಬಟ್ಲನ್ನೇ ತೆಗೆದುಕೊಳ್ಬೇಕು. ಗಾಜಿನ ಬಟ್ಲಲ್ಲಿ ಮಾಡ್ಕೊಂಡ್ವಿ ಅಂತಂದರೆ ಖಂಡಿತವಾಗಿ ನಮಗೆ ಗಾಜಿಗೆ ಕೆಟ್ಟ ಶಕ್ತಿಗಳನ್ನು ಆವಾಹನೆ ಮಾಡುವಂಥ ಶಕ್ತಿ ಇದೆ. ಕೆಟ್ಟ ಶಕ್ತಿಗಳನ್ನು ಆವಾಹನೆ ಮಾಡಿಕೊಂಡು ಧನಾತ್ಮಕ ಶಕ್ತಿಗಳನ್ನು ಹೊರಬಿಡುವಂಥ ಶಕ್ತಿ ಈ ಗಾಜಿಗಿದೆ. ಹಾಗೆ ಈ ಕಲ್ಲುಪ್ಪಿಗೆ ನೆಗೆಟಿವಿಟಿಯನ್ನು ಸೆಳೆದುಕೊಳ್ಳುವಂಥ ಶಕ್ತಿ ಕೂಡ ಇರೋದ್ರಿಂದ ಈ ಕಲ್ಲುಪ್ಪನ್ನು ಮತ್ತು ಈ ಗಾಜನ್ನು ಉಪಯೋಗಿಸ್ಕೊಂಡು, ಅಂದರೆ ಒಂದು ಬೌಲ್, ಗಾಜಿನ ಬೌಲ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಅನಂತರವಾಗಿ ಈ ಬೌಲ್ ಏನು ತೊಗೊಂಡಿರ್ತೀರ 4 ಬೌಲ್ಗೂ ಕೂಡ ಭರ್ತಿಯಾಗಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ಕಲ್ಲುಪ್ಪಿಗೆ ಸ್ನೇಹಿತರೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಿ ಸ್ನೇಹಿತರೆ. ಅರಿಶಿಣ ಕುಂಕುಮ ಹಾಕಿದಂಥ ಕಲ್ಲುಪ್ಪನ್ನು ಸ್ನೇಹಿತರೆ ನಿಮ್ಮ ಒಂದು ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ ಒಂದು ಕಲ್ಲುಪ್ಪಿಗೆ ನೀವು ಲವಂಗವನ್ನು ಚುಚ್ಚಿ ಸ್ನೇಹಿತರೆ. ಒಂದು 7 ಲವಂಗವನ್ನು ಹಾಕಿ ಈ ಒಂದು 7 ಲವಂಗ ಹಾಕಿರುವಂಥ ಈ ಕಲ್ಲುಪ್ಪಿನ ಬೌಲನ್ನು ತೆಗೆದು ಸ್ನೇಹಿತರೆ ನೀವು ನಿಮ್ಮ ಒಂದು ಬೀರುವಿನಲ್ಲಿ ಇಟ್ಕೊಳ್ಳಿ, ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ ಇನ್ನೂ ಒಂದು ಕಲ್ಲುಪ್ಪಿನ ಬೌಲನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇನ್ನೂ ಒಂದು ಕಲ್ಲುಪ್ಪಿನ ಬೌಲಲ್ಲಿ ಒಂದು ನಿಂಬೆ ಹಣ್ಣನ್ನು ಇಡಿ ಸ್ನೇಹಿತರೆ. ಒಂದು ನಿಂಬೆ ಹಣ್ಣನ್ನು ಇಟ್ಬಿಟ್ಟು ಅದನ್ನು ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ ಸ್ನೇಹಿತರೆ. ಹಾಗೆ ಇನ್ನೂ ಒಂದು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ತೆಗೆದುಕೊಂಡು ಆ ಖಾಲಿ ಕಲ್ಲುಪ್ಪು, ಅದರಲ್ಲಿ ಏನು ಕೂಡ ಮಿಶ್ರಣ ಮಾಡಬೇಡಿ. ಈ ಕಲ್ಲುಪ್ಪನ್ನು ನಿಮ್ಮ ವಾಯುವ್ಯ ಮೂಲೆ, ವಾಯುವ್ಯ ಮೂಲೆ ಅಂದರೆ ಬಚ್ಚಲ ಮನೆ, ಅಲ್ಲಿ ಇಟ್ಬಿಡಿ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ನೀವು ಈ 4 ಕಡೆ ನೀವು ಇಡಬೇಕಾಗತ್ತೆ. ಈ ರೀತಿ ಇಡೋದ್ರಿಂದ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳ ಆವಾಹನೆ ಆಗೋದಿಲ್ಲ, ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಹಣ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇರುತ್ತೆ, ದುಡ್ಡಿನ ಸುರಿಮಳೆ ಆಗುತ್ತೆ ಸ್ನೇಹಿತರೆ. ಅಡುಗೆ ಮನೆಯಲ್ಲಿ ಈ ಒಂದು ಕಲ್ಲುಪ್ಪನ್ನು ನಾವು ಇಡೋದ್ರಿಂದ, ದೇವರ ಮನೆ ಫಸ್ಟ್ ದೇವರ ಮನೆಯಲ್ಲಿ ಅರಿಶಿನ ಕುಂಕುಮ ಇಟ್ಟು ಕಲ್ಲುಪ್ಪನ್ನು ಇಡೋದ್ರಿಂದ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ದೇವರಿಂದ ನಮಗೆ ಅನುಗ್ರಹ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿಗೆ ಬಹಳ ಇಷ್ಟಕರವಾದಂಥದ್ದು ಕಲ್ಲುಪ್ಪು. ಹಾಗಾಗಿ 24 ಗಂಟೆಗಳ ಕಾಲ ಕಲ್ಲುಪ್ಪನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿಡಿ, ಹಣ ಚೆನ್ನಾಗಿ ಸೇರುತ್ತೆ. ಲಕ್ಷ್ಮಿ ಆ ಕಲ್ಲುಪ್ಪಲ್ಲಿ ಬಂದು ನೆಲೆಯೂರಿ ಆಶೀರ್ವದಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೆಯದಾಗಿ ಕಲ್ಲುಪ್ಪು, ನಾವು ಲವಂಗ 7 ಲವಂಗವನ್ನು ಆ ಕಲ್ಲುಪ್ಪಿನಲ್ಲಿ ಹಾಕಿ ಬೀರುವಿನಲ್ಲಿ ಇಟ್ಕೊಳ್ಳೋದ್ರಿಂದ ಸ್ನೇಹಿತರೆ ಧನಾಭಿವೃದ್ಧಿ ಆಗುತ್ತೆ, ಹಣ ಸೇರ್ತಾನೆ ಹೋಗ್ತಾ ಇರುತ್ತೆ, ಹಣದ ವ್ಯಯ ಅನ್ನೋದಾಗೋದಿಲ್ಲ. ದಿನದಿಂದ ದಿನಕ್ಕೆ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ ಹೊರತು ಯಾವುದೇ ರೀತಿ ನಷ್ಟ ಆಗೋದಿಲ್ಲ. ಬೀರುವಿನ ತುಂಬ ಹಣ ಸೇರುವಂಥ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪನ್ನ ಗಾಜಿನ ಬಟ್ಲಲ್ಲಿ ಇಟ್ಕೊಂಡು ಅದರಲ್ಲಿ ನೀವು 7 ಲವಂಗವನ್ನು ಹಾಕಿಟ್ಕೊಬಿಡಿ. ಮಣ್ಣಿನ ಪಾತ್ರೆಯಲ್ಲೂ ಕೂಡ ಇಟ್ಕೊಳ್ಬೋದು ಸ್ನೇಹಿತರೆ. ಕಬ್ಬಿಣದ ಲೋಟ, ಸ್ಟೀಲ್ ಲೋಟ, ಪ್ಲಾಸ್ಟಿಕ್ ಬಟ್ಲು ಆ ಥರದ್ರಲ್ಲಿ ಇಟ್ಕೊಳ್ಬೇಡಿ. ಗಾಜಿನ ಲೋಟದಲ್ಲಿ ಅಥವಾ ಗಾಜಿನ ಬೌಲಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇನ್ನು ಮೂರನೇದಾಗಿ ಕಲ್ಲುಪ್ಪನ್ನು ಮೇಲೆ ಒಂದು ನಿಂಬೆ ಹಣ್ಣನ್ನು ಇಟ್ಬಿಟ್ಟು ಈಶಾನ್ಯ ಮೂಲೆಯಲ್ಲಿ ಇಡುವಂಥದ್ದು. ಈ ರೀತಿ ಇಡೋದ್ರಿಂದ ಸ್ನೇಹಿತರೆ, ನಿಮ್ಮ ಮನೆಗೆ ಎಂತಹದ್ದೇ ಕೆಟ್ಟ ಶಕ್ತಿ ಇದ್ದರು, ಏನೇ ನರದೃಷ್ಟಿಯಾಗಿ, ಏನೇ ಮಾಟ ಮಂತ್ರ ಶಾಪಗಳು, ಏನೇ ತೊಂದರೆ ತಾಪತ್ರಯಗಳು ನಿಮಗಾಗಿದ್ರೂ ಕೂಡ, ಯಾವುದೇ ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಇದ್ದರೂ ಕೂಡ ಎಲ್ಲವನ್ನ ಎಳೆದಿಟ್ಕೊಳ್ಳುವಂಥ ಶಕ್ತಿ ಈ ನಿಂಬೆಹಣ್ಣು ಮತ್ತು ಕಲ್ಲುಪ್ಪಿಗಿದೆ. ಹಾಗಾಗಿ ಈ ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ಎರಡನ್ನ ಕೂಡ ನೀವು ಈ ಒಂದು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಶಾನ್ಯ ಮೂಲೆಯಲ್ಲಿ 24 ಗಂಟೆಗಳ ಕಾಲ ಅಮಾವಾಸ್ಯೆ ಮುಗಿದು ಮರುದಿನ ಬೆಳಗ್ಗೆ ತನಕ ನೀವು ಇದನ್ನು ಇಟ್ಕೊಳ್ಬೋದು. ಇಟ್ಕೊಂಡ ನಂತರ ಬೆಳಗ್ಗೆ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ಈ ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ಇವೆರಡನ್ನ ಕೂಡ ಯಾವುದಾದ್ರೂ ಕವರಲ್ಲಿ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಒಂದಷ್ಟು ದೂರ ನಿಮ್ಮ ಮನೆಯಿಂದ ತೆಗೆದುಕೊಂಡು ಒಂದಷ್ಟು ದೂರ ತೆಗೆದುಕೊಂಡೋಗಿ ನೀವು ಅದನ್ನು ದೂರ ಬಿಸಾಕ್ಬಿಟ್ಟು ಬಂದುಬಿಡಿ, ಎಲ್ಲರೂ ಸೈಡಲ್ಲಿ ಬಿಸಾಕ್ಬಿಟ್ಟು ಬಂದುಬಿಡಿ. ಈ ಕಲ್ಲುಪ್ಪನ್ನ ಈ ರೀತಿ ಇಟ್ಟಾದ್ಮೇಲೆ ಅದನ್ನು ಮತ್ತೆ ಮನೆ ಒಳಗಡೆ ಚೆಲ್ಲೋದಕ್ಕೆ ಬಿಡಬಾರ್ದು. ಬಹಳ ಒಂದು ಎಚ್ಚರಿಕೆಯಿಂದ ಈ ಬಟ್ಲನ್ನ ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ಆ ಕಲ್ಲುಪ್ಪನ್ನು ಒಂದು ಕವರಲ್ಲಿ ಹಾಕ್ಕೊಂಬಿಟ್ಟು ಆ ಬಟ್ಲನ್ನೆಲ್ಲ ಚೆನ್ನಾಗಿ ತೊಳೆದು ಇಟ್ಟು ಈ ಕಲ್ಲುಪ್ಪು ಮತ್ತು ಲವಂಗ ಸಾರಿ ನಿಂಬೆಹಣ್ಣು ಇವೆರಡನ್ನೂ ತೆಗೆದುಕೊಂಡೋಗಿ ಒಂದಷ್ಟು ದೂರ ಬಿಸಾಕ್ಬಿಟ್ಟು ಬಂದ್ಬಿಡಿ ಸ್ನೇಹಿತರೆ. ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಇನ್ನು ವಾಯುವ್ಯ ಮೂಲೆ ಅಂದರೆ ನಿಮ್ಮ ಬಚ್ಚಲ್ ಮನೆಯಲ್ಲಿ ಕಲ್ಲುಪ್ಪನ್ನ ಇಟ್ಟಿದ್ದೀರಾ ಅಂದರೆ, ಬಚ್ಚಲ್ ಮನೆಯಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ನೆಗೆಟಿವಿಟಿ ಅಂದರೆ ಬಚ್ಚಲ್ ಮನೆಯಲ್ಲೇ ಇರುತ್ತೆ. ನೆಗೆಟಿವಿಟಿ ಕ್ರಿಯೇಟ್ ಆಗೋದು ಬಚ್ಚಲ್ ಮನೆಯಲ್ಲಿ. ಈ ಬಚ್ಚಲ್ ಮನೆಯಲ್ಲಿ ನಾವು ಈ ಕಲ್ಲುಪ್ಪನ್ನು ಇಡೋದ್ರಿಂದ ನೆಗೆಟಿವಿಟಿ ಕ್ರಿಯೇಟ್ ಆಗದಂಗೆ ನೋಡ್ಕೊಳ್ಳುತ್ತೆ. ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಎಳ್ದು ಇಟ್ಕೊಳ್ಳುತ್ತೆ. 24 ಗಂಟೆ ಬೇಕಾದರೂ ಬಿಡ್ಬೋದು, ಅಥವಾ ಒಂದು ತಿಂಗಳು ಬೇಕಾದರೂ ನಾವು ಈ ಬಟ್ಲಲ್ಲಿ ಕಲ್ಲುಪ್ಪು ಹಾಕ್ಬಿಟ್ಟು ಆ ವಾಯುವ್ಯ ಮೂಲೆಯಲ್ಲಿ ನಾವು ಇಟ್ಬಿಡ್ಬೋದು, ಬಚ್ಚಲ್ ಮನೆಯಲ್ಲಿ ಇಟ್ಬಿಡ್ಬೋದು. ಒಂದು ತಿಂಗಳ ನಂತರ ಅದನ್ನು ಬದಲಾಯಿಸ್ಬೋದು. ನಿಮ್ಮ ಮನೆಯಲ್ಲಿ ಏನಾದ್ರು ಕೆಟ್ಟ ಶಕ್ತಿ ಇತ್ತು ಅಂತಂದರೆ ಬಚ್ಚಲ್ ಮನೆಯಲ್ಲಿ ಇಟ್ಟಿರುವಂಥ ಈ ಕಲ್ಲುಪ್ಪು ಕ್ರಮೇಣವಾಗಿ ಒಂದು ರೀತಿ ಕಪ್ಪು ಬಣ್ಣ ಹಸಿರು ಬಣ್ಣಕ್ಕೆ ತಿರುಗಿಬಿಡುತ್ತೆ. ಅದನ್ನು ನೋಡಿದಾಗ ಗೊತ್ತಾಗುತ್ತೆ, ಹೌದು ನಮ್ಮ ಮನೆಯಲ್ಲಿ ಏನೋ ಕೆಟ್ಟ ಶಕ್ತಿ ಇದೆ ಅಂತ. ಅದನ್ನು ನೀವು ಒಂದು 2-3 ದಿನ ಆದಮೇಲೆ ಪರೀಕ್ಷೆ ಮಾಡಿಕೊಂಡು ಆ ರೀತಿ ಕಪ್ಪುಗಾಗಿತ್ತು, ಗ್ರೀನ್ ಕಲರ್ಲಾಗಿತ್ತು ಕಲ್ಲುಪ್ಪು ಅಂತಂದರೆ ಅದನ್ನು ನೀವು ತೆಗೆದುಕೊಂಡು ಹೋಗಿ ಡ್ರೈನೇಜಲ್ಲಿ ಚೆಲ್ಬಿಡಿ. ಈ ರೀತಿ ಮಾಡಿಬಿಡಿ. ಯಾಕಂದರೆ ಅಲ್ಲಿ ಏನಾದರೂ ಕೆಟ್ಟ ಶಕ್ತಿ ಇದ್ದರೆ ಮಾತ್ರ ಆ ರೀತಿ ಬದಲಾವಣೆಗಳಾಗ್ತಾ ಇರುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಷ್ಟು ಒಂದು 4 ಥರವಾಗಿ ನೀವು ಕಲ್ಲುಪ್ಪನ್ನು ಬಳಸ್ಕೊಂಡು ಈ ದಿನ ಅಮಾವಾಸ್ಯೆ ದಿನ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಹಿಂದೆ ತಿರುಗಿ ನೋಡೋದೇ ಇಲ್ಲ ನೀವು ನಿಮ್ಮ ಜೀವನದಲ್ಲಿ. ಓಡುವ ಕುದುರೆ ಥರ ಓಡ್ತಾ ಇರ್ತೀರ, ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ನಿಮ್ಗಿಡ್ದಿರುವ ದಾರಿದ್ರ್ಯ ಸಂಪೂರ್ಣ ನಿವಾರಣೆ ಆಗುತ್ತೆ. ಅದೃಷ್ಟ, ಹಣ ನಿಮ್ಮ ಬೆನ್ನಟ್ಟಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಪರಿಹಾರ ಮಾಡ್ಕೊಂಡ ನಂತರ ಆಶ್ಚರ್ಯ ಪಡ್ತೀರ ಸ್ನೇಹಿತರೆ. ಖಂಡಿತವಾಗಿಯೂ ಈ ಪರಿಹಾರವನ್ನು ಈ ದಿನ ತಪ್ಪದೆ ಮಾಡ್ಕೊಂಡು ನೋಡಿ, ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಹಣವನ್ನು ವೃದ್ಧಿ ಮಾಡಿಕೊಂಡು ಸೌಖ್ಯವಾಗಿ ಬಾಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.